ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಸೀತಾದೇವಿಯು ಶ್ರೀರಾಮನನ್ನು ಕಂಡದ್ದು ಎಂಬ 117ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಮಹಾಪ್ರಾಜ್ಞನಾದ ಹನುಮಂತನು ಶ್ರೀರಾಮನ ಸಮೀಪಕ್ಕೆ ಹೋಗಿ ಆತನನ್ನು ಕುರಿತು, ಶ್ರೀರಾಮ, ಸೀತಾದೇವಿಯನ್ನು ಕಂಡು ಬಂದೆನು. ಶೋಕಾತಿಶಯದಿಂದ ಕಣ್ಣೀರು ಬಿಡುತ್ತಿದ್ದ ಸೀತಾದೇವಿಯು ನಿನ್ನ ಜಯವಾರ್ತೆಯನ್ನು ಕೇಳಿ ನನ್ನ ಮಾತಿನಲ್ಲಿ ವಿಶ್ವಾಸವಿಟ್ಟು ಸಂತೋಷಾತಿಶಯದಿಂದ ಲಕ್ಷ್ಮಣ ಸಮೇತನಾದ ಶ್ರೀರಾಮನನ್ನು ನೋಡಬೇಕೆಂದೇ ತಾನು ಹೇಳುವ ಪ್ರತಿವಚನವಲ್ಲದೆ ವಚನಾಂತರವಿಲ್ಲವೆಂದು ನನ್ನೊಡನೆ ಹೇಳಿದಳು ಎಂದನು. ಆ ಮಾತನ್ನು ಕೇಳಿ ಶ್ರೀರಾಮನು ದುಃಖಾಕ್ರಾಂತನಾಗಿ ಕಣ್ಣೀರು ತುಂಬಿ ಬಿಸು ಸುಯ್ದು ತನ್ನ ಸಮೀಪದಲ್ಲಿದ್ದ ವಿಭೀಷಣನನ್ನು ಕುರಿತು, ಎಲೈ ವಿಭೀಷಣ, ನೀನು ಅಂತಃಪುರಕ್ಕೆ ಹೋಗಿ ಸೀತಾದೇವಿಗೆ ಅಭ್ಯಂಜನವನ್ನು ಮಾಡಿಸಿ ದಿವ್ಯ ಗಂಧಾನುಲೇಪನ, ದಿವ್ಯ ವಸ್ತ್ರ, ದಿವ್ಯಾಭರಣಗಳಿಂದ ಅಲಂಕರಿಸಿ ಕರೆದುಕೊಂಡು ಬರುವಂತೆ ಏರ್ಪಡಿಸು ಎಂದು ಹೇಳಿದನು. ವಿಭೀಷಣನು ಕೂಡಲೇ ತನ್ನ ಅಂತಃಪುರಕ್ಕೆ ಹೋಗಿ ತನ್ನ ಸ್ತ್ರೀಯರಿಗೆ ಹೇಳಿ ಸೀತಾದೇವಿಗೆ ಸ್ನಾನವನ್ನು ಮಾಡಿಸಿ ದಿವ್ಯಾಭರಣಗಳಿಂದ ಅಲಂಕರಿಸಿ ಆಕೆಯ ಪತಿಯಾದ ಶ್ರೀರಾಮನ ದರ್ಶನಕ್ಕೆ ಪಲ್ಲಕ್ಕಿಯನ್ನೇರಿಸಿ ಕಳಿಸಬೇಕೆಂದು ಸೂಚಿಸಿದನು. ಆ ಸ್ತ್ರೀಯರು ಸೀತಾದೇವಿಯ ಸಮೀಪಕ್ಕೆ ಹೋಗಿ, ಎಲವು ಸೀತಾದೇವಿ, ನಿನ್ನ ಪ್ರಾಣಕಾಂತನಾದ ಶ್ರೀರಾಮನು ನಿನಗೆ ಸ್ನಾನವನ್ನು ಮಾಡಿಸಿ ದಿವ್ಯ ವಸ್ತ್ರ ದಿವ್ಯಾಭರಣಗಳಿಂದ ಅಲಂಕರಿಸಿ ತನ್ನ ಸಮೀಪಕ್ಕೆ ಕಳುಹಿಸಬೇಕೆಂದು ಹೇಳಿ ಕಳುಹಿಸಿದನಂತೆ. ಈ ರೀತಿಯಲ್ಲಿ ಸ್ನಾನವನ್ನು ಮಾಡಿ ಸರ್ವಾಭರಣ ಭೂಷಿತೆಯಾಗಿ ಪಲ್ಲಕ್ಕಿಯನ್ನೇರಿಕೊಂಡು ನಿನ್ನ ಪ್ರಾಣಕಾಂತನ ಸಮೀಪಕ್ಕೆ ಹೋಗು ಎಂದು ಹೇಳಿದರು. ಸೀತಾದೇವಿಯು ಆ ರಾಕ್ಷಸ ಸ್ತ್ರೀಯರನ್ನು ಕುರಿತು, ಕೆಲವು ಸ್ತ್ರೀಯರುಗಳಿರ, ನಾನು ಈಗ ಇರುವಂತೆಯೇ ಹೋಗಿ ನನ್ನ ಪತಿಯಾದ ಶ್ರೀರಾಮನ ಪಾದಾರವಿಂದಗಳನ್ನು ಕಾಣುವೆನೆಂದು ರಾಕ್ಷಸ ನಾಯಕನಾದ ವಿಭೀಷಣನಿಗೆ ಅರಿಕೆ ಮಾಡಿರಿ ಎಂದು ಹೇಳಿದಳು. ಆ ರಾಕ್ಷಸ ಸ್ತ್ರೀಯರು ಸೀತಾದೇವಿಯು ಹೇಳಿದ ಮಾತನ್ನು ವಿಭೀಷಣನೊಡನೆ ಹೇಳಲು ಆತನು ಲೋಕನಾಯಕನಾದ ಶ್ರೀರಾಮನು ಹೇಳಿ ಕಳುಹಿಸಿದಂತೆ ಮಾಡಬೇಕಲ್ಲದೆ ಆ ಸ್ವಾಮಿಯ ಮಾತನ್ನು ಮೀರಬಾರದೆಂದು ಹೇಳಿ ಕಳುಹಿಸಿದನು. ಆಗ ಪತಿವ್ರತ ಶಿರೋರತ್ನವಾದ ಸೀತಾದೇವಿಯು ಶ್ರೀರಾಮನು ಹೇಳಿ ಕಳುಹಿಸಿದ ಮಾತನ್ನು ಮಹಾಪ್ರಸಾದವೆಂದು ಅಂಗೀಕರಿಸಿ, ಕೆಲವು ರಾಕ್ಷಸ ಸ್ತ್ರೀಯರುಗಳಿರ, ಹಾಗೆಯೇ ಮಾಡುವೆನು ಎಂದಳು. ಆ ಸ್ತ್ರೀಯರು ಆಕೆಗೆ ಸ್ನಾನವನ್ನು ಮಾಡಿಸಿ ದಿವ್ಯ ದುಕೂಲ ವಸ್ತ್ರಗಳನ್ನುಡಿಸಿ, ದಿವ್ಯ ಗಂಧಾನುಲೇಪನವನ್ನು ಮಾಡಿ ದಿವ್ಯಾಭರಣಗಳನ್ನು ತೊಡಿಸಿದರು. ಸೀತೆಯು ದಿವ್ಯ ದುಕೂಲದಿಂದ ಹೊದೆಸಲ್ಪಟ್ಟ ಪಲ್ಲಕ್ಕಿಯನ್ನು ಹತ್ತಿ ಕುಳಿತ ಮೇಲೆ ಅರಮನೆಯಿಂದ ಕಳುಹಿಸಲು ವಿಭೀಷಣನು ಅತ್ಯಂತ ಹರ್ಷದಿಂದ ರಾಕ್ಷಸ ಬಲವನ್ನು ಕೂಡಿಕೊಂಡು ಸೀತಾದೇವಿಯ ಪಲ್ಲಕ್ಕಿಯ ಮೈಗಾವಲಾಗಿ ಶ್ರೀರಾಮನ ಸಮೀಪಕ್ಕೆ ಬಂದು ಅಭಿವಂದಿಸಿ, ಶ್ರೀರಾಮ, ಸೀತಾದೇವಿಯು ಬಂದಿದ್ದಾಳೆ ಎಂದು ಬಿನ್ನಹ ಮಾಡಿದನು. ಆ ಮಾತನ್ನು ಕೇಳಿ ಶ್ರೀರಾಮನು ಸೀತಾದೇವಿಯನ್ನು ಕಾಣುವ ಹರ್ಷದಿಂದಲೂ ತನ್ನ ಪಟ್ಟದ ರಾಣಿಯಾದ ಆ ದೇವಿಯನ್ನು ಒಬ್ಬ ರಾಕ್ಷಸನು ಅಷ್ಟು ದಿನ ಪರ್ಯಂತ ಸೆರೆಯಿಟ್ಟದ್ದಕ್ಕಾಗಿ ರೋಷದಿಂದಲೂ ಸೀತಾದೇವಿಯು ಅಷ್ಟು ದಿನ ಪರ್ಯಂತ ತನ್ನ ವಿರಹ ದುಃಖದಿಂದ ನೊಂದಳೆಂಬ ಚಿಂತೆಯಿಂದಲೂ ಕೂಡಿದವನಾಗಿ ಆ ವೃತ್ತಿ ವಿಶೇಷಗಳಿಂದ ನಾನಾ ವಿಧವಾದ ಚಿತ್ತ ವಿಕಾರವುಳ್ಳವನಾಗಿ ತನ್ನ ಸಮೀಪದಲ್ಲಿದ್ದ ವಿಭೀಷಣನನ್ನು ಕುರಿತು, ಎಲೈ ವಿಭೀಷಣ, ಒಳ್ಳೆಯದಾಯಿತು, ಸೀತಾದೇವಿಯು ನನ್ನ ಸಮೀಪಕ್ಕೆ ಬರಲಿ ಎಂದು ನುಡಿದನು. ಆ ಮಾತನ್ನು ಕೇಳಿ ವಿಭೀಷಣನು ಕೂಡಲೇ ತನ್ನ ಅಂತಃಪುರದಲ್ಲಿ ಸಂಚರಿಸುವ ಕಂಚುಕಿಗಳನ್ನು ಕರೆದು ಸಮೀಪದೊಳಗೆ ಎಲ್ಲಿಯೂ ಪುರುಷ ಸಂಚಾರವಿಲ್ಲದಂತೆ ಮಾಡಬೇಕೆಂದು ಹೇಳಲು ಆ ಕಂಚುಕಿಗಳು ಬೆತ್ತದ ಕೋಲುಗಳನ್ನು ಹಿಡಿದು ತೆಗೆದುಕೊಂಡು ದೂರ ಸರಿಯಿರಿ, ದೂರ ಸರಿಯಿರಿ ಎಂದು ಕೂಗುತ್ತಾ ಅಲ್ಲಿದ್ದ ಕಪಿನಾಯಕರನ್ನು ರಾಕ್ಷಸ ನಾಯಕರನ್ನು ಚದುರಿಸುತ್ತಿದ್ದರು. ಆ ಸಮಯದಲ್ಲಿ ದೂರಕ್ಕೆ ತಳ್ಳಲ್ಪಡುತ್ತಿದ್ದ ವಾನರರ ಮತ್ತು ರಾಕ್ಷಸರ ಕೋಲಾಹಲ ಧ್ವನಿಯು ಸಮುದ್ರದ ಘೋಷದಂತೆ ಕೇಳಿಸಿತು. ಶ್ರೀರಾಮನು ಆ ಕೋಲಾಹಲ ಧ್ವನಿಯನ್ನು ಕೇಳಿ ಓಡುತ್ತಿದ್ದ ಕಪಿನಾಯಕರನ್ನು ರಾಕ್ಷಸರನ್ನು ಕಂಡು ದಾಕ್ಷಿಣ್ಯಾತಿಶಯದಿಂದ ಅತ್ಯಂತ ಕೋಪಾಯುಕ್ತನಾಗಿ ವಿಭೀಷಣನನ್ನು ಕರೆದು ಕೋಪ ದೃಷ್ಟಿಯಿಂದ ನೋಡುತ್ತಾ, ಎಲೈ ವಿಭೀಷಣ, ನನ್ನ ಸಮೀಪದಲ್ಲಿದ್ದ ಕಪಿನಾಯಕರನ್ನು ರಾಕ್ಷಸರನ್ನು ನನ್ನ ಅಪ್ಪಣೆಯಿಲ್ಲದೆ ಏನು ಕಾರಣ ಹೊರಡಿಸುತ್ತಿದ್ದೀಯೇ? ಈ ಕೆಲಸವನ್ನು ನಿಲ್ಲಿಸು. ಅವರೆಲ್ಲರೂ ನನ್ನವರಲ್ಲದೆ ಪರರಲ್ಲ. ಸದ್ವರ್ತನವುಳ್ಳ ಪತಿವ್ರತ ಸ್ತ್ರೀಯರಿಗೆ ಅರಮನೆ, ಮೇಲು ಮುಸುಕು, ಹೊದಿಕೆಗಳು, ರಾಜೋಪಚಾರಗಳು ಮೊದಲಾದವು ಕಾವಲಲ್ಲ. ಅವರ ಸಚ್ಚರಿತ್ರವೇ ಅವರಿಗೆ ಕಾವಲಾಗಿರುವುದು. ಅದಲ್ಲದೆ ದುಃಖ ಸಮಯದಲ್ಲಿಯೂ ಸಂಕಟ ಬಂದಲ್ಲಿಯೂ ಸ್ತ್ರೀಯರನ್ನು ಕಂಡರೆ ದೋಷವಿಲ್ಲವೆಂಬ ನೀತಿಯುಂಟು. ಈಗ ಸೀತಾದೇವಿಯು ಯುದ್ಧ ಸಮಯದಲ್ಲಿ ಬಂದ ಕಾರಣ ಈಕೆಯನ್ನು ಯಾರು ಬೇಕಾದರೂ ನೋಡಬಹುದು. ಅದರಲ್ಲಿಯೂ ನನ್ನೆದುರಿಗೆ ಇವರು ಅವಳನ್ನು ನೋಡುವುದರಲ್ಲಿ ಯಾವ ಅಪರಾಧವೂ ಇಲ್ಲ. ಆದ ಕಾರಣ ಎಲ್ಲರೂ ಸಮೀಪಕ್ಕೆ ಬರಲಿ, ಸೀತಾದೇವಿಯು ಸಮಸ್ತ ಮಿತ್ರರ ಮಧ್ಯದಲ್ಲಿರುವ ನನ್ನನ್ನು ನೋಡಲಿ ಎಂದು ನುಡಿದನು.
ಆ ಮಾತನ್ನು ಕೇಳಿ ವಿಭೀಷಣನು ಸಾವಧಾನದಿಂದ ಸೀತಾದೇವಿಯನ್ನು ಶ್ರೀರಾಮನ ಸಮೀಪಕ್ಕೆ ಕರೆತಂದನು. ಆಗ ಶ್ರೀರಾಮನು ವಿಭೀಷಣನೊಡನೆ ಆಡಿದ ಮಾತನ್ನು ಕೇಳಿ ಲಕ್ಷ್ಮಣ ಸುಗ್ರೀವರೇ ಮೊದಲಾದವರು ಶ್ರೀರಾಮನು ವಿಭೀಷಣನೊಡನೆ ಇಂಥ ನಿಷ್ಠುರ ವಚನಗಳನ್ನು ನುಡಿದಾಗಲೇ ಈತನಿಗೆ ಸೀತಾದೇವಿಯಲ್ಲಿ ದಯೆಯಿಲ್ಲವೆಂದು ತಿಳಿಯಬೇಕು ಎಂದು ಒಬ್ಬರಿಗೊಬ್ಬರು ಹೇಳಿಕೊಳ್ಳುತ್ತಾ ವ್ಯಥೆಪಟ್ಟರು. ಆ ಸಮಯದಲ್ಲಿ ಸೀತಾದೇವಿಯು ತನ್ನ ಹಸ್ತ ಪಾದಗಳಲ್ಲಿ ಕುಸಿದು ಹೋಗುವಳೋ ಎಂಬಂತೆ ಲಜ್ಜೆಯಿಂದ ಪತಿಯ ಸಮೀಪಕ್ಕೆ ಬರುತ್ತಿದ್ದಳು. ಅವಳು ಲಜ್ಜೆಯಿಂದ ಮೇಲು ಹೊದಿಕೆಯ ವಸ್ತ್ರದಿಂದ ಮುಖವನ್ನು ಮುಚ್ಚಿಕೊಂಡು ತನ್ನ ಪ್ರಾಣಕಾಂತನಾದ ಶ್ರೀರಾಮನನ್ನು ಕಂಡು ಹರ್ಷದಿಂದಲೂ ಪತಿಯ ಮೇಲಣ ಸ್ನೇಹದಿಂದಲೂ ಮಹಾತ್ಮನಾದ ಶ್ರೀರಾಮನು ದುರ್ಜನನಾದ ರಾವಣನನ್ನು ಜಯಿಸಿ ಜಯಗಳಿಸಿದನೆಂಬ ಆಶ್ಚರ್ಯದಿಂದಲೂ ರೋದನ ಮಾಡಿ ಕಣ್ಣೀರು ಸುರಿಸುತ್ತಾ ತನ್ನ ಮುಖವನ್ನು ಸ್ವಲ್ಪ ಮೇಲಕ್ಕೆ ಎತ್ತಿ ಪರಮ ಪುರುಷನಾದ ಶ್ರೀರಾಮನ ಮುಖ ಕಮಲವನ್ನು ನೋಡಿದಳು. ಪೂರ್ಣ ಚಂದ್ರಾನನೆಯಾದ ಆ ದೇವಿಯು ಶ್ರೀರಾಮನ ಮುಖವನ್ನೇ ನೋಡುತ್ತಾ ಕಂಬನಿಯನ್ನು ಸುರಿಸುತ್ತಾ ಕುಗ್ಗಿದ ಸ್ವರದಲ್ಲಿ ಆರ್ಯಪುತ್ರ ಎಂದು ನುಡಿದಳು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.